ನಾನು ಹೀಗೆ ಸೇಲಂನಿಂದ ಬೆಂಗಳೂರಿಗೆ ಬರ್ತಿದ್ದೆ ಸ್ವಲ್ಪ ವರ್ಷಗಳ ಹಿಂದೆ. ಮುಂದೆ ಟ್ರಾಫಿಕ್ ಜಾಮ್ ಇದೆ ಅಂತ ಸ್ವಲ್ಪ ಸ್ಲೋ ಮಾಡಿದೆ. ಹಿಂದ್ಗಡೆಯಿಂದ ಒಂದು ಲಾರಿ ಢಮಾರ್ ಅಂತ ಗುದ್ಬಿಡ್ತು. ಮುಂದಿನ ಎರಡು ಚಕ್ರಗಳು ಸ್ವಲ್ಪ ಮೇಲ್ ಹಾರಿ ಧಡ್ ಅಂತ ಬಿದ್ಬಿಡ್ತು. ನಾನ್ ನೋಡ್ದೆ, ಅವನು ನಿಲ್ಸಿದ್ದ. ಕಾರ್ ಏನೋ ಓಡ್ಸೋ ಹಾಗೆ ಇತ್ತು. ಸ್ಟೆಪ್ನಿ ಸ್ವಲ್ಪ ಹಿಂದೆ ಬಂದಿತ್ತು. ಬ್ಯಾಕ್ ಎಲ್ಲ ನೋಡ್ದೆ, ಏನೂ ಡ್ಯಾಮೇಜ್ ಆಗಿಲ್ಲ. ನಾನ್ ಹಾಗೆ ಹೋದೆ. ನಮ್ ಕಾರ್ ಒಳಗೆ ಇದ್ದವರು, ನೀವು ಹಾಗೆ ಹೊರಟ್ಬಿಟ್ರಿ, ನಿಲ್ಸಿ ಅವನಿಗೆ ಹಾಗೆ ಹೇಳ್ಬೇಕಿತ್ತು, ಹೀಗೆ ಹೇಳ್ಬೇಕಿತ್ತು, ಏನ್ ಮಾಡ್ಬೇಕಂತಿದ್ದೀರಿ, ಏನ್ ಮಾಡ್ಬೇಕಂತಿದ್ದೀರಿ ನೀವು? ಅಲ್ಲಿ ನಿಲ್ಸಿದ್ರೆ ನೀವು ಅವನನ್ನ ಏನೋ ಬೈತೀರಿ, ಅವನು ನಿಮ್ಮ ಅಮ್ಮ ಅಕ್ಕ ಎಲ್ರನ್ನ ಮಧ್ಯೆ ತರ್ತಾನೆ. ಅವನು ಗುದ್ಬಿಟ್ಟ. ಅವನ ಹತ್ರ ಜಗಳ ಮಾಡಿ ಏನಾಗುತ್ತೆ? ಹೇಗೂ ಅದಕ್ಕಾಗಿ ಇನ್ಶೂರೆನ್ಸ್ ಮಾಡಿಸಿಟ್ಟಿದ್ದೀವಿ, ಗುದ್ದಿದ್ರೆ ರಿಪೇರ್ ಮಾಡ್ಕೊಳ್ಬಹುದು. ಅಲ್ಲೇ ಗಾಡಿ ನಿಂತ್ಬಿಡ್ತು ಅಂದ್ರೆ ಅದು ಬೇರೆ ವಿಷಯ. ನಮಗೆ ಏಟ್ ಬಿದ್ದಿತ್ತು ಅಂದ್ರೆ ಅದು ಬೇರೆ ವಿಷಯ. ಏಟ್ ಬಿದ್ದಿಲ್ಲ, ಗಾಡಿ ಓಡ್ಸೋ ಕಂಡೀಷನಲ್ಲಿದೆ. ನಿಲ್ಸಿ ಅವನ್ನ ಬೈದು ಅವನ ಬೈಗುಳ್ಗಳನ್ನ ಕೇಳೋಕೆ ಯಾಕೆ ಹೋಗ್ಬೇಕು? ಸುಮ್ನೆ ಹೋಗೋದಲ್ವಾ? ನಾನು ನಿಲ್ಲಿಸ್ಲಿಲ್ಲ, ಹಾಗೇ ನನ್ ಪಾಡಿಗೆ ಹೋದೆ. ಒಳಗಿರೋರೆಲ್ಲ ಕುದೀತಿದ್ರು. ಹಾಗ್ ಮಾಡ್ಬೇಕಿತ್ತು, ಅದ್ ಹೇಗೆ ಹಿಂದ್ಗಡೆಯಿಂದ ಗುದ್ದಿದ, ನಮ್ಮ ಮೇಲೆ ತಪ್ಪಿಲ್ವಲ್ಲ? ತಪ್ಪಿನ ವಿಷಯ ಅಲ್ಲ. ನೀವು ಜೀವನದಲ್ಲಿ ಏನ್ ಮಾಡ್ಬೇಕು ಅಂತ ನಿರ್ಧರಿಸ್ಬೇಕು. ಯಾವ ಉದ್ದೇಶಕ್ಕಾಗಿ ಹೋಗ್ಬೇಕು, ಯಾವ ದಾರಿಲಿ ಹೋಗ್ಬೇಕು ಅಂತ ಯೋಚಿಸ್ಬೇಕು. ಹಾಗ್ ಹೋಗ್ಬೇಕು ತಾನೆ? ಇವನು ಹೀಗ್ ಗುದ್ದಿದ್ರೆ ಹಾಗ್ ಹೋಗ್ಬಿಡೋಣ್ವಾ? ಹೋಗೋಣ್ವಾ? ನಾವು ಹೀಗ್ ಹೋಗ್ಬೇಕು, ನಮ್ಮ ಉದ್ದೇಶ ಹೀಗಿದೆ, ಹಿಂದ್ಗಡೆಯಿಂದ ಅವನು ಗುದ್ದದ, ಅದಕ್ಕಾಗಿ ಹೀಗ್ ಹೋಗೋಣ್ವಾ? ನಮ್ಮ ಪಾಡಿಗೆ ಹೀಗ್ ಹೋಗ್ಬೇಕು ಅಲ್ವಾ? ಅದಕ್ಕೆ ಮೇಲೆ ಏನಾದ್ರೂ ಏಟಾಯ್ತು, ಜೀವ ಹೋಯ್ತು ಅಂದ್ರೆ ಅದು ಬೇರೆ ವಿಷಯ. ಜೀವನದಲ್ಲಿ ಇಷ್ಟನ್ನ ಅರ್ಥ ಮಾಡ್ಕೊಳ್ಬೇಕು. ಮುಖ್ಯವಾದ್ದು ಜೀವ. ಈಗೇನಂದ್ರೆ ಯಾತಕ್ಕಾಗಿ ಬಾಯ್ ತೆಗಿತೀವಿ, ಯಾತಕ್ಕಾಗಿ ಏನನ್ನೋ ಮಾಡ್ತೀವಿ ಅನ್ನೋದು ಗೊತ್ತಿಲ್ಲ. ಹಾಗಾಗಿ ಅಗತ್ಯವಾದ ಅರಿವು, ಸ್ಪಷ್ಟತೆಯನ್ನ ತಂದುಕೊಳ್ಬೇಕು.